ಎಂದರೆ ಗೊಲ್ಲರಟ್ಟಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ದೇವಸ್ಥಾನ ಕಟ್ಟಿಸಿದ್ದೀವಿ. ಸುಮಾರು ಒಂದು ಹತ್ತು ವರ್ಷದಿಂದ ನಾವು ಮೈಸೂರಿನಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಮಾಡಿಸಿ ತಂದುಬಿಟ್ಟು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ಬಿಟ್ಟು ಪ್ರತಿ ವರ್ಷ ಇದೇ ರೀತಿ ನಾವು ಅನ್ನ ಸಂತರ್ಪಣೆ ಮ- ಏರ್ಪಡಿಸ್ತಾ ಇದ್ದೀವಿ. ಈ ವರ್ಷ ಎಲ್ಲ ಗ್ರಾಮಸ್ಥರ ಸಹಯೋಗದೊಂದಿಗೆ ತುಂಬ ವಿಜೃಂಭಣೆಯಿಂದನ ಮೂರು ದಿವಸ ಜಾತ್ರಾ ಮಹೋತ್ಸವ ನಡೆಯಿತು. ಇವತ್ತು ಈ ದಿನ ಕುರಿ ಸೇವೆ ಮಾಡಲಾಯಿತು. ಎಲ್ಲ ಸು ಸುತ್ತಮುತ್ತ ಇರುವ ಗ್ರಾಮಸ್ಥರು ಎಲ್ಲ ಬಂದು ಪ್ರಸಾದ ಸ್ವೀಕರಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೂ ಈ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಂದರೆ ಗೊಲ್ಲರಟ್ಟಿಯ ಎಲ್ಲ ಆ, ಅಣ್ಣ ತಮ್ಮಂದಿರಿಗೆ, ನೆಂಟರಿಷ್ಟರಿಗೆ ಹಾಗೂ ಆ- ಆ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಪ್ರತಿ ವರ್ಷ ನಾವು ಈ ಕುರಿ ಕುರಿ ಕರಿಯೋದಂತ ಮಾಡ್ತಾರೆ. ದೇವ್ರು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನಮ್ದು ಭೂತಪ್ಪ ಅಂತ ಇದೆ, ಅಲ್ಲಿ ಕುರಿ ಕರ್ಕೊಂಡು ಹೋಗ್ಬಿಟ್ಟು ಕುರಿ ಸುತ್ತಿಸ್ತಾರೆ. ಅದೊಂದು ನಮ್ಮ ಕಾಡುಗೊಲ್ಲರ ಸಂಪ್ರದಾಯ. ಅದರಂತೆಯೇ ಈ ವರ್ಷ ನಾಳೆ ಕುರಿ ಸುತ್ತೋ ಕಾರ್ಯಕ್ರಮ ಇದೆ. ನಾಳೆ ಸಾಯಂಕಾಲ ಮತ್ತೆ ಮೆರವಣಿಗೆ ಮಾಡ್ತೀವಿ. ಶುಕ್ರವಾರ ದಿನ ಭಂಡಾರ ಅಂತ ಹೇಳಿ ಆಚರಿಸ್ತಾರೆ ಹೆಣ್ಮಕ್ಳೆಲ್ಲ ಸೇರ್ಕೊಂಡು. ಹಾಗೆ ಸುಮಾರು ಐದು ದಿನದ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಕುರಿ ಸೇವೆಗೆ, ನಾಳೆ ಕುರಿ ಸುತ್ತುವ ಕಾರ್ಯಕ್ರಮ ಇದೆ. ಶುಕ್ರವಾರ ದಿವಸ ಭಂಡಾರ ಏರ್ಪಡಿಸ್ತಾರೆ. ಆ, ಕುರಿ ಕೊಟ್ಟು ಸಹಕರಿಸಿದ್ದಾರೆ. ಅವು ಗ್ರಾಮಸ್ಥರು ಎಲ್ಲರೂ ಅಣ್ಣ ತಮ್ಮಂದಿರೆಲ್ಲನ ತುಂಬಾ ಯಶಸ್ವಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಈ ಕುರಿ ಸೇವೆ ಮಾಡೋ ಉದ್ದೇಶ ಅಂದ್ರೆ, ಈ ಕುರಿ ಕಾಯಿಲೆ ಎಲ್ಲ ಬರೋದು ಎಲ್ಲ ಬರೋದು ಬರಬಾರ್ದು ಅಂದ್ಬಿಟ್ಟು ಹಿಂದಿನರೆಲ್ಲ ನಡ್ಸ್ಕೊಂಬರ ನಮ್ಮ ಸಂಪ್ರದಾಯದಲ್ಲಿ ಗೊಲ್ಲರಟ್ಟಿನಲ್ಲಿ. ಅದಕ್ಕೆ ಪ್ರತಿ ವರ್ಷ ಕುರಿಯರೆಲ್ಲ ಸೇರ್ಕೊಂಡ್ಬಿಟ್ಟು ಕುರಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಸುತ್ತಿಸ್ಬಿಟ್ಟು ದೇವರಿಗೆ ಪ್ರದಕ್ಷಿಣೆ ಮಾಡಿಸ್ತಾರೆ. ಅದೇ ರೀತಿನ ಅಲ್ಲಿ ಮತ್ತೆ ಬೇಟೆ ಹೊಡಿತಾರೆ. ಬೇಟೆ ಹೊಡೆದ್ಬಿಟ್ಟು ಒಂದು ಶಾಂತಿ ಶಾಂತಿ ಗ್ರಾಮಕ್ಕೆ ಒಂದು ಶಾಂತಿ ಆಗಲಿ ಅಂದ್ಬಿಟ್ಟು ಇದೆಲ್ಲ ಆಚರಿಸ್ತಾರೆ. ಮತ್ತೆ ಯಾವುದೇ ರೋಗ ರುಜಿನ ಬರದೇ ಇರಲಿ ಅಂದ್ಬಿಟ್ಟು ಕುರಿಯವರೆಲ್ಲ ಸೇರ್ಕೊಂಡ್ಬಿಟ್ಟು ಪ್ರತಿ ವರ್ಷ ಮಾಡಿಸ್ತಾರೆ. ಪ್ರ- ಈ ತರ ಆಚರಿಸ್ಕೊಂಡ್ ಬಂದಿದ್ದಾರೆ. ಈ ವರ್ಷನೂ ಅದೇ ರೀತಿನ ನಾಳೆ ಕಾರ್ಯಕ್ರಮ ಇದೆ, ಅದನ್ನ ಯಶಸ್ವಿ ನಡೆಸ್ಕೊಡ್ತಾರೆ.
ಹೆಂದೊರೆ ಗ್ರಾಮದ ಹಾಗೂ ಹೆಂದೊರೆ ಗೊಲ್ಲರಹಟ್ಟಿಯ ಶ್ರೀ ಗೊಲ್ಲಳ್ಳಮ್ಮ ದೇವಿಯವರ ಪಾದ ಚರಣಗಳಿಗೆ ಶಿರಸ ನಮಿಸುತ್ತಾ, ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ತೈದು ರಿಂದ ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ಅಮ್ಮನವರ ಅಪ್ಪಣೆಯ ಮೇರೆಗೆ ವಿವಿಧ ದೇವತಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದ್ದು, ಅದರಂತೆ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಆರತಿ ಮತ್ತು ಪೂಜಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಆರತಿ ಮತ್ತು ಬೇಟೆ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಗ್ರಾಮಸ್ಥರು ಹಾಗೂ ಸಮುದಾಯದವರ ಸಹಕಾರದೊಂದಿಗೆ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಈ ದಿವಸ ಕುರಿ ಹರಿಸೇವೆಯನ್ನು ಸಹ ಶ್ರೀ ಅಮ್ಮನವರ ಅಪ್ಪಣೆಯ ಮೇರೆಗೆ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಎಲ್ಲ ಹೆಂದೊರೆ ಗ್ರಾಮದ ಹಾಗೂ ಸಮುದಾಯದ ಹೆಂದೊರೆ ಗೊಲ್ಲರಹಟ್ಟಿಯ ಎಲ್ಲ ನೆಂಟರಿಷ್ಟರು, ಗೌಡ ಪೂಜಾರು, ಅಣ್ಣ ತಮ್ಮಂದಿರು ಎಲ್ಲರಿಗೂ ಕೂಡ ಶ್ರೀ ಜಗನ್ಮಾತೆ ಆದಿಶಕ್ತಿ ಶ್ರೀ ಗೊಲ್ಲಳಮ್ಮ ದೇವಿಯ ಅನುಗ್ರಹ ಸದಾ ಕಾಲವೂ ಇರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಸಹಕಾರವನ್ನು ನೀಡಿದಂಥ ಹೆಂದೊರೆ ಗ್ರಾಮದ ಹಾಗೂ ಅಕ್ಕಪಕ್ಕದ ಗ್ರಾಮದ ಎಲ್ಲ ಸಮುದಾಯದವರಿಗೂ, ಭಕ್ತಾದಿಗಳಿಗೂ ಶ್ರೀ ಆದಿಶಕ್ತಿಯ ಅನುಗ್ರಹ ಸದಾಕಾಲವೂ ಇರಲಿ ಅಂತ ಈ ಸಂದರ್ಭದಲ್ಲಿ ಆ ತಾಯಿಯನ್ನು ಬೇಡ್ತೇನೆ.